ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ಪದಾಧಿಕಾರಿಗಳ ನೇಮಕ. ಬೆಳಗಾವಿ ಹಾಗೂ ಹುಕ್ಕೇರಿ ಸೇರಿದಂತೆ ಘಟಕದ ಪದಾಧಿಕಾರಿಗಳ ನೇಮಕಾತಿ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಸಂವಿಧಾನ ಪೀಠಿಕೆ ಓದುವ ಮೂಲಕ ಚಾಲನೆ ನೀಡಲಾಯಿತು. ಬೆಳಗಾವಿ ನಗರದ ಸರ್ಕಿಟ್ ಹೌಸ್ನಲ್ಲಿ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ಬೆಳಗಾವಿ ಹಾಗೂ ಹುಕ್ಕೇರಿ ಘಟಕದ ಪದಾಧಿಕಾರಿಗಳನ್ನು ನೇಮಕಾತಿ ಮಾಡಿ ಆದೇಶ ಪ್ರತಿಯನ್ನ ಕೊಡಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಈಶ್ವರ ಮಾರುತಿ ಗುಡಜಾರವರು ಸಂಘಟನೆಯ ಮೂಲ ಉದ್ದೇಶ ಅನ್ಯಾಯಕ್ಕೊಳಗಾದ ಜನರಿಗೆ ನ್ಯಾಯ ಕೊಡಿಸುವುದು, ನ್ಯಾಯನೀತಿ ಧರ್ಮವನ್ನ ಕಾಪಾಡುವುದು ಸಂಘಟನೆಯ ಮುಖ್ಯ ಉದ್ದೇಶವೆಂದು ಪದಾಧಿಕಾರಿಗಳಿಗೆ ತಿಳಿ ಹೇಳಿದರು. ಅನ್ಯಾಯದ ವಿರುದ್ಧ ಸಿಡಿದೇಳುವುದೇ ನಮ್ಮ ಸಂಘಟನೆಯ ಮುಖ್ಯ ಧ್ಯೇಯವಾಗಿದೆ ಎಂದರು. ಸಂಘಟನೆಯ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಮಂಜುಳಾ ರಾಮಗಾಣಟ್ಟಿ ಮಾತನಾಡಿ, ಯಾವುದೇ ರೀತಿಯಾದ ಭಿನ್ನಾಭಿಪ್ರಾಯಗಳಿಗೆ ಸಂಘಟನೆಯಲ್ಲಿ ಅವಕಾಶವಿರುವುದಿಲ್ಲ ಎಂಬ ಖಡಕ್ ಸಂದೇಶ ಹೇಳಿ ಪದಾಧಿಕಾರಿಗಳನ್ನ ಅವರ ಎದೆಗಾರಿಕೆ ಹಾಗೂ ಸಾಮಾಜಿಕ ಕಳಕಳಿ ಹೋರಾಟದ ಮನೋಭಾವನೆ ಹೊಂದಿರುವವರನ್ನು ಮಾತ್ರ ಆಯ್ಕೆ ಮಾಡಲಾಗುತ್ತದೆ. ಯಾವುದೇ ನಿರ್ದಿಷ್ಟವಾದ ಒಂದು ಸಮಾಜದ ಉದ್ದೇಶ ಇಳ್ಕೊಳ್ಳಲಾರದೆ ಎಲ್ಲ ಸಮಾಜವನ್ನು ಎತ್ತಿಕೊಂಡು ಹೋಗುವಂತ ಕೆಲಸವನ್ನ ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ಮಾಡುತ್ತದೆ ಹಾಗೂ ಯಾವುದೇ ರೀತಿಯ ಉದ್ದೇಶ ಇಟ್ಕೊಂಡು ಸಂಘಟನೆ ಮಾಡುತ್ತಿಲ್ಲ. ಆದ್ದರಿಂದ ಪ್ರತಿಯೊಬ್ಬರ ಸಂಘಟನೆಗೆ ಬನ್ನಿ ಮತ್ತು ನಿಮ್ಮವರನ್ನು ಕರೆತನ್ನಿ ಎಂದು ಆಹ್ವಾನ ನೀಡಿದರು. ಸಂಘಟನೆ ಸೇರಿ ಮಾತನಾಡಿದ ರಾಜ್ಯ ಕಾರ್ಯದರ್ಶಿ ಸುನೀತಾ ಕೊಣ್ಣೂರ್, ನಾವು ಹಲವಾರು ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೇವೆ, ಆದರೆ ಇದು ಕರ್ನಾಟಕ ಭೀಮಾ ರಕ್ಷಕ ಸಂಘಟನೆ ಜಿಲ್ಲೆಯಲ್ಲಿ ಕೆಲಸ ಮಾಡುವುದು ನೋಡಿ ನಾನು ಈ ಸಂಘಟನೆ ಬಂದಿದ್ದೇನೆ. ನಾನು ಈ ಸಂಘಟನೆಯಲ್ಲಿ ಪ್ರಾಮಾಣಿಕವಾಗಿ ಸಂಘಟನೆ ಬೆಳೆಸುವ ಕೆಲಸ ಮಾಡುತ್ತೇನೆ ಎಂದು ಹೇಳಿದರು. ಸಂಘಟನೆ ಸೇರಿ ಗೌರವ ಅಧ್ಯಕ್ಷರಾದ ಮಹಾನಿಂಗ ಶಿರಗುಪ್ಪಿ ಮಾತನಾಡಿ, ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಿಕೊಂಡು ಬಂದಿದ್ದೇನೆ. ನಾಲ್ಕು ಬಾರಿ ಸದಸ್ಯನಾಗಿ ಜನರ ಸೇವೆ ಮಾಡಿದ್ದೇನೆ. ಆದ್ದರಿಂದ ಸಂಘಟನೆ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳೆಯಲಿ, ಯುವಕರಿಗೆ ಹೆಚ್ಚಿನ ಪ್ರೋತ್ಸಾಹ ಮಾಡೋಣ. ವಿದ್ಯಾಭ್ಯಾಸಕ್ಕೆ ಬಡ ಜನರಿಗೆ ನಮ್ಮಿಂದ ಸಾಧ್ಯವಾದಷ್ಟು ಸಹಾಯ ಮಾಡೋಣ ಎಂದು ಸಲಹೆ ನೀಡಿದರು. ನಾವು ಸಂಘಟನೆಯಿಂದ ಹೆಚ್ಚಾಗಿ ಶಿಕ್ಷಣಕ್ಕೆ ಒತ್ತು ನೀಡೋಣ ಎಂದು ಹೇಳಿದರು.
ಈ ಸಂದರ್ಭದಲ್ಲಿ ಆಯ್ಕೆ ಮಾಡಿದ ಎಲ್ಲಾ ಪದಾಧಿಕಾರಿಗಳನ್ನು ಸರ್ವಾನುಮತಗಳಿಂದ ಆಯ್ಕೆ ಮಾಡಲಾಯಿತು. ಬೆಳಗಾವಿ ಜಿಲ್ಲೆಯ ಗೌರವ ಅಧ್ಯಕ್ಷರಾಗಿ ಮಹಾನಿಂಗ ಶಿರಗುಪ್ಪಿಯವರನ್ನು ಆಯ್ಕೆ ಮಾಡಿದರೆ, ಮಹಿಳಾ ಘಟಕದ ರಾಜ್ಯ ಕಾರ್ಯದರ್ಶಿಯಾಗಿ ಸುನೀತಾ ಲ ಕೊಣ್ಣೂರ್ ಅವರನ್ನ ಆಯ್ಕೆ ಮಾಡಲಾಯಿತು. ಅದೇ ರೀತಿ ಮಹಿಳಾ ಘಟಕದ ಬೆಳಗಾವಿ ಯುವ ಘಟಕದ ಅಧ್ಯಕ್ಷರಾಗಿ ಸಂಗೀತಾ ಕಾಂಬ್ಳೆ ಅವರನ್ನ ಆಯ್ಕೆ ಮಾಡಲಾಯಿತು. ಗಿರಿಜಾ ಕೋಳಿ ಬೆಳಗಾವಿ ಗ್ರಾಮೀಣ ಅಧ್ಯಕ್ಷರಾಗಿ ಆಯ್ಕೆ, ಜಯಶ್ರೀ ಮೇತ್ರಿ ಹೊನಗ ಗ್ರಾಮದ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಆಯ್ಕೆ, ಮಹಿಳಾ ಘಟಕದ ಗೋಕಾಕ್ ತಾಲೂಕಿನ ಅಧ್ಯಕ್ಷರಾಗಿ ಆಯ್ಕೆ, ರಿಯಾನಾ ಕಟ್ಟಿಮಣಿ ಅಲ್ಪಸಂಖ್ಯಾತ ಮಹಿಳಾ ಘಟಕದ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆ, ಲಕ್ಕವ್ವ ಬಾ ಸತ್ಯವಾಗೋಳ ಹುಕ್ಕೇರಿ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಆಯ್ಕೆ, ರಿಹಾನಾ ಖಾನ್ ಹೊನಗ ಹುಕ್ಕೇರಿ ತಾಲೂಕಿನ ಅಲ್ಪಸಂಖ್ಯಾತ ಘಟಕ ಅಧ್ಯಕ್ಷರಾಗಿ ಆಯ್ಕೆ, ಮೆಹಬೂಬ್ ಎಂ ಶೇಖ್ ಆಟೋ ಘಟಕದ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆ, ವೀರೇಂದ್ರ ನಾಯಕ ಕಗ್ರಾಳಿ ಗ್ರಾಮ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆ, ಕಾರ್ಯದರ್ಶಿಗಳನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದ ವಿನೋದ್ ಗಸ್ತಿ, ಈಶ್ವರ್ ರಾಮಗಾನಟ್ಟಿ ಹಾಗೂ ಹಿರಿಯರು ಇತರರು ಉಪಸ್ಥಿತರಿದ್ದರು.
ಒಂದು ಗ್ರಂಥ ಬರೀತಾರ. ಏನ ನಮ್ಮ ರಾಜ್ಯದೊಳಗ ಎಲ್ಲಾ ಕಿತ್ತಾಟ ಹಚ್ಚಿ ಒಂದು ಅವ್ರ ಅಧಿಕಾರ ಹಿಡ್ಕೊಂಡು ಒಂದು ಗ್ರಂಥ ಬರೀತಾರ. ಆ ಗ್ರಂಥ ಏನಂದ್ರ ಬ್ರಾಹ್ಮಣ್ಯೋಸ ಮುಖಮಾಸೀದ ಬಾಹುರಾಜನಕತ ಮೂರು ತದಸ್ಯ ಯದವೈಶ್ಯ ಪದಾಂಬ ಶೂದ್ರ ಅಚಾಯತ. ಇದರ ಅರ್ಥ ಮುಖದಿಂದ ಬ್ರಾಹ್ಮಣನು ಹುಟ್ಟಿದಾನ, ತೋಳುಗಳಿಂದ ಕ್ಷೇತ್ರನು ಹುಟ್ಟಿದಾನ, ತೊಡೆಗಳಿಂದ ವೈಶ್ಯನು ಹುಟ್ಟಿದಾನ, ಪಾದಗಳಿಂದ ಶೂದ್ರನು ಹುಟ್ಟಿದಾನೆ ಅಂತೇಳಿ ಬರೆದು ಇವತ್ತು ಏನಾರ ನಾವು ಶಿಕ್ಷಣವನ್ನ ಕೇಳಿದ್ರ ನಮಗ ಕಾದ ಎಣ್ಣೆ ಸೀಸ ಕಿವ್ಯಾಗ ಹಾಕ್ತಿದ್ರು, ನಾವೇನಾರ ಗುಡಿ ಗೋಪುರದಲ್ಲಿ ಹೋದ್ರ ನಮ್ಮನ್ನ ಕಟ್ಟಿ ಹಾಕಿ ಬಡಿತಿದ್ರು. ಅದನ್ನೆಲ್ಲ ಹೋಗಿಸ್ ಹೋಗಲಾಡಿಸಿದ ಯಾರಾದ್ರೂ ಒಬ್ಬ ನಾಯಕ ಇದ್ರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ಬೋದು. ಇವತ್ತು ನಾವು ಪ್ರತಿನಿತ್ಯ ಏನು ಈ ಜೀವನ ಪ್ರತಿ ಸೆಕೆಂಡ್ ಅನ್ನ ನಾವು ಅನುಭವಿಸ್ತಾ ಇದ್ದೀವಿ, ಅದಕ್ಕೆಲ್ಲ ಕಾರಣ ಯಾರಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನೋಡ್ರಿ, ನಾವು ಯಾವ ಮೂಮೆಂಟ್ ಬಂದ್ವು ಅಂದ್ರ ಕಾಡಿನಲ್ಲಿ ಹುಲಿ ಹುಲಿನ ಕೊಲ್ತೈತಿ ಅಂತ ಹೇಳ್ರಿ, ಹುಲಿ ಹುಲಿನ ಕೊಲ್ತೈತಿ ಇಲ್ಲ. ಆದ್ರ ನಮ್ಮ ದೇಶದಾಗ ಮನುಷ್ಯ ಮನುಷ್ಯನ ಕೊಲ್ತು ಅಂದ್ರ ಕೊಲ್ತಾರಂದ್ರ ನಾವ್ ಎಲ್ಲಿಗೆ ಬಂದ್ ನಿಂತಿದೀವಿ ಅಂತ ಹೇಳಿ ವಿಚಾರ ಮಾಡುವಂತ ಸಂಬ ಸಂದರ್ಭ ಬಂದಿದ್ದೀರಿ. ಅದಕ್ಕಾಗಿ ಆದ್ಮೇಲೆ ಇವತ್ತು ನೀವು ಏನು ಬಾಬಾ ಸಾಹೇಬರ ವಿಚಾರಗಳು, ಭಗತ್ ಸಿಂಗ್ ವಿಚಾರಗಳು, ಎಲ್ಲ ಮಹಾಪುರುಷರ ವಿಚಾರಗಳನ್ನ ಒಳಗೊಂಡು ಇವತ್ತು ಸಂಘಟನೆ ಬರಬೇಕಾಗಿದೆ. ಒಂದು ಮಾತು ಹೇಳ್ತಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸುಖವಾಗಿ ಬದುಕಬೇಕೆಂಬ ಆಸೆ ಇಲ್ಲದ ಜನರು ಅದನ್ನು ಪಡೆಯುವ ಛಲ ಇರುವುದಿಲ್ಲ. ಅಂತಹ ಜನರು ಪ್ರಗತಿ ಹೊಂದಿರುವ ರಾಷ್ಟ್ರದಲ್ಲಿ ಇದ್ದರೂ ತಮ್ಮ ಸ್ಥಿತಿಗತಿಯಿಂದ ಉತ್ತಮಗೊಳ್ಳಲು ಯಾವ ಪ್ರಯತ್ನವನ್ನು ಮಾಡಲಾರರು. ಆಗ ಅವರು ಮತ್ತಷ್ಟು ಬಡತನ ಕೋಪದಲ್ಲಿ ನರಳುತ್ತಾರೆ ಅಂತ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನೋಡ್ರಿ, ಇವತ್ತು ನಾವು ಎಲ್ಲರೂ ಬರುವ ಎಲ್ಲರೂ ಬರೋ ಸಲುವಾಗಿ ವೇಟ್ ಮಾಡಿದ್ವು. ಒಂದ್ ಹತ್ತು ಜನ ಆಮೇಲೆ ಬಂದ್ರು, ಒಂದ್ ಹತ್ತು ಜನ ಆಮೇಲೆ ಬಂದ್ರು.
ಹೋಗಿ ಆಮೇಲೆ ಹೋಗಂತಾರೆ. ಯಾಕಂತಾರ ಅವ್ರು, ನನ್ ಹಿಂಗೆ ಸಪೋರ್ಟ್ ಇರಂಗಿಲ್ಲ, ನಾನು ಹಿಂಗೆ ಒಬ್ಬಳೇ ಇರ್ತೇನೆ ಅನ್ಕೂಲ ಹಂಗೆ ಮಾಡ್ತಾರೆ. ಬಟ್ ಇವಾಗ ನನ್ಗೆ ಏನಾಗೈತಿ, ನನ್ನನ್ನು ನಾನು ಐಡೆಂಟಿಫೈ ಮಾಡ್ಕೊಳ್ಳೋಂಥದ್ದು ಒಂದು ಕೆಪಾಸಿಟಿ ನಂಗೆ ಈಶ್ವರ್ ಗುಡಾಜ್ ಅವರಾಗಲಿ, ಮಾನಿಂಗ್ ಅಣ್ಣ ಅವರಾಗಲಿ, ವಿನೋದ್ ಸರ್ ಆಗಲಿ, ನನ್ನ ಅಕ್ಕ ಆದಂಥ ಮಂಜುಳಾ ಅಕ್ಕ ಆಗಲಿ ಏನು ಕೊಟ್ಟಾರ, ಇದನ್ನ ಕೊಟ್ಟಿದ್ದಾರೆ. ಇದರಿಂದ ನಾನು ಒಂದು ಐಡೆ I D ಮಾಡ್ಕೊಂಡ್ರೆ ಏನೋ ಒಂದು ತಪ್ಪ ಕಲ್ ಕೆಲಸ ಮಾಡತ್ತಾರಪ್ಪ ಅಂದ್ರೆ ಅಲ್ಲಿ ನಾನು ಹೋಗಿ ಮಾತಾಡಿದಂದ್ರೆ ಅವ್ರು ಆಟೋಮೆಟಿಕ್ ಆಗಿ ನಡ್ಗಾಕ್ ಸ್ಟಾರ್ಟ್ ಮಾಡ್ತಾರೆ. ಅವ್ರ ಹಿಂದೆ ಗೋರ್ಮೆಂಟ್ ಇರ್ತೈತಿ, ಬಟ್ ನನ್ನ ಹಿಂದೆ ಇಲ್ಲಿ ಸಂಘಟನೆ ಮತ್ತು ಜನ ಬಲ ಐತಿ. ಸಂಘಟನೆಯನ್ನ ಎದಕ್ಕೆ ಉಪಯೋಗ ಮಾಡ್ಕೊರೋ, ಒಳ್ಳೆ ಕೆಲ್ಸಕ್ಕೆ ಉಪಯೋಗ ಮಾಡ್ಕೊಳ್ರಿ. ಈಗ ಎಲ್ಲಾರು ನೀವು ಯಂಗ್ ಸ್ಟಾರ್ಗಳಿಗೆ ನಾವು ಪೋಸ್ಟ್ ಕೊಟ್ಟಿದ್ದೀವಿ, ಹಂಗಂತ ಹೇಳಿ ನೀವೆಲ್ಲೋ ಪಾರ್ಟಿ ಮಾಡಿ ಯಾವುದೋ ಬಾರ್ನ್ಯಾಗ ಯಾವುದೋ ರೆಸ್ಟೋರೆಂಟ್ನ್ಯಾಗ ದುಂಬಿ ಮಾಡಿದಾಗ ನಮ್ಮ ಸಂಘಟನೆ ಹೆಸರು ಕೆಟ್ಟ ಬಿಡ್ತೈತಿ. ಅದಕ್ಕೆಲ್ಲ ಯೂಸ್ ಮಾಡಬೇಡ್ರಿ ದಯಮಾಡಿ. ಯಾಕಂದ್ರೆ ನಿಮ್ಮ ಮೇಲೆ ನಾನು ಕಾನ್ಫಿಡೆಂಟ್ ಆಗಿ ಇಲ್ಲಿ ಸಂಘಟನೆ ಒಂದು ಪೋಸ್ಟ್ ಕೊಡ್ಸಿದೀನಿ. ಸುಮಾರು ಸಂಘಟನೆ ನನ್ಗೆ ಗೊತ್ತದಾವ, ಸುಮಾರು ಸಂಘಟನೆ, ಬಟ್ ನಾ ಇದನ್ನ ಯಾಕೆ ಚೂಸ್ ಮಾಡಿದೆ ನೀವು? ಯಾಕಂದ್ರೆ ಎಲ್ಲ ನಾಲೆಜನ್ನು ಇಲ್ಲಿ ಪೂರ್ಣ ವ್ಯಕ್ತಿಗಳದ. Knowledge is most power. Knowledge ನೀವು ತಿಳ್ಕೊಂಡ ಸಂಘಟನೆ ಅಂದ್ರೆ ಏನು, ಆ ಸಂಘಟನೆನ ಹೆಂಗೆ ಬೆಳೆಸ್ಬೇಕು, ಯಾವ ಕೆಲಸಕ್ಕೆ ನಾವು ಸಂಘಟನೆನ ಉಪಯೋಗ ಮಾಡಬೇಕು ಅಂತ ಎಲ್ಲ ಅರ್ಥ ಪೂರ್ಣವಾಗಿ ತಿಳ್ಕೊಂಡಾರ ಅಂದ್ಕೂಡಲೇ ನಾನು ಕೂಡ ಒಂದು ಸಂಘಟನೆಯನ್ನು ಬಿಟ್ಟು ಈ ಸಂಘಟನೆಯನ್ನು ಸೇರ್ಪಡೆ ಮಾಡ್ಕೊಂಡಿದ್ದೇನೆ. ಅದಕ್ಕೆ ನಿಮ್ಗೆ ಏನು ಹೇಳಿದೆ, ಈ ಸಂಘಟನೆಯಿಂದ ಒಂದು ಪೋಸ್ಟ್ ಕೊಟ್ಟಿದ್ದಿಲ್ಲ, ಇದನ್ನ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ರಿ. ನಿಮ್ಗೆ ಏನೋ ಕಷ್ಟ ಐತೆ, ತೊಂದರೆ ಐತಿ ಹೇಳಿ. ಮಾನಿಂಗಣ್ಣ ಅವ್ರು ಈಗ ನಾಲ್ಕು ಬಾರಿ ಅಧ್ಯಕ್ಷ, ಅವರ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಅವ್ರು ಹಂಗ ಓಟ್ ಹಾಕ್ತಾರೋ ಇಲ್ಲ, ಅವರಲ್ಲಿ ಒಂದು ಕೆಪಾಸಿಟಿ ಐತಿ, ಅದು ಕ್ಯಾಪೇಬಲ್ ಐತಿ. ನಾನು ಅವ್ರ ಊರಾಗ ಇದ್ದು ಬಂದೇನೆ. ನಾವು ಯಾವ್ದಾರ ಒಂದು ಕೆಲಸ ಮಾಡೋದಂದ್ರೆ ಇಲ್ರಿ ಮಾನಿಂಗಣ್ಣ ಕೇಳಿ, ಅವ್ರ ಮೆಂಬರ್ಗಳು ಹೇಳ್ತಾರೆ ಮಾನಿಂಗಣ್ಣನ ಕೇಳಿ ಮಾಡೋಣ. ಯಾಕೆ ಹಂಗಾಗೈತಿ?
ಹೆಂಡತಿಗೆ ಕಾಯಿಲೆ ಬಿದ್ರೆ ಆಕಿನ ದವಾಖಾನೆ ತಗೊಂಡು ಹೋಗೋಟ ಸಡುವಾಗಿಲ್ಲ. ಸತತ ಮೂರು ವರ್ಷಗಳ ಕಾಲ ಅವ್ರ ಜೀವನ ಹಂಗೆ ತೊರೆದ ಸಂವಿಧಾನ ಬರ್ದಾರ. ಅವ್ರು ಕೊಟ್ಟಂತ ಹಕ್ಕು ಉಳಿಸ್ಕೊಳಕ್ ಮೊದಲು ನಾವ ಅಟ್ರು ಒಗ್ಗಟ್ಟಾಗೋನು, ಹೋರಾಟ ಮಾಡೋನು. ಆ ಹೋರಾಟದಿಂದ ಬಂದಂಥ ಫಲವನ್ನ ನಾವೆಲ್ಲ ನನ್ನ ಶೋಷಿತ ಸಮಾಜಕ್ಕೆ ಹಂಚಿ ತಿನ್ನುವಂಥ ಕೆಲಸ ಮಾಡೋಣ. ಅದಕ್ಕೆ ದಯಮಾಡಿ ಇನ್ನು ಮುಂದಿನ ದಿನಮಾನದೊಳಗೆ ನಾವು ಈ ಸಂಘಟನಾತ್ಮಕವಾಗಿ ಹೋರಾಟ ಮಾಡದೇ ಇದ್ರೆ, ಒಗ್ಗಟ್ಟಾಗದೇ ಇದ್ರೆ ನಾವು ಮುಂದೆ ಬರುವಂಥ ದಿನಗಳನ್ನು ಭಾಳ ಕಠಿಣವಾಗಿ ಎದುರಿಸ್ತೀವಿ. ಆ ಕಠಿಣ ದಿನಗಳನ್ನು ನಾವು ಎದುರಿಸೋದು ಬೇಡ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳನ್ನು ನಾವು ಒಳ್ಳೆಯ ರೀತಿಯಿಂದ ನಮ್ಮ ಮುಂದಿನ ಪೀಳಿಗೆಯನ್ನು ಒಳ್ಳೆಯ ರೀತಿಯಿಂದ ಬೆಳೆಸಬೇಕು, ಶಿಕ್ಷಣವಂತರನ್ನಾಗಿ ಮಾಡಬೇಕು, ಅವರಿಗೆ ನಾವು ಒಳ್ಳೆಯ ಶಿಕ್ಷಣ ಕೊಡಿಸ್ಬೇಕು. ಅವ್ರನ್ನ ನಾವು ಒಂದು ಜಾತ್ಯತೀತವಾಗಿ ನಾವು ಬೆಳಿಬೇಕಂತಂದ್ರೆ ನಾವು ಸಂಘಟನೆ ಈಗ ಮಾಡೋದು ಭಾಳ ಅನಿವಾರ್ಯ ಐತಿ. ಅದಕ್ಕೆ ನೀವೆಲ್ಲರೂ ಸಂಘಟನಾತ್ಮಕವಾಗಿ ಹೋರಾಟ ಮಾಡಿ ಒಂದು ಒಳ್ಳೆಯ ಹಕ್ಕನ್ನು ಪಡ್ಕೊಳ್ಳೋಣ. ಮುಂದಿನ ದಿನಮಾನದೊಳಗೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಒಳ್ಳೆಯ ಸಮಾಜ, ಸ್ವಸ್ಥ ಸಮಾಜವನ್ನು ಕಟ್ಟುವಂಥ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಏನ್ ನಿಮ್ಮ ಅಭಿಪ್ರಾಯ ಐತಿ ಹೇಳ್ರಿ ನಮ್ಮ ಸಂಘಟನೆ?
ಈ ಭೂಮಿ ಮೇಲೆ ಬಹಳ ದಿನ ನಡೀತಾನೆ ಬಂದಿದೆ. ಯಾವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಸಿಕ್ಕಾಪಟ್ಟೆ ಆ ಪಟ್ಟಂತ ಕಷ್ಟಗಳು ನಾವು ಓದ್ತಾ ಹೋದ್ರೆ ಅವ್ರ ಪುಸ್ತಕ ಬರ್ತಾ ಒಂದ್ ಸ್ವಲ್ಪ ಹೋದ್ರೆ ನಿಮ್ಗೆ ಗುರ್ತಾಕತ್ತೆ ಅವ್ರು ಏನೇನು ಕಷ್ಟಪಟ್ಟಿದಾರ ಅಂತ ಹೇಳಿ. ಪುಸ್ತಕ ಓದಕ್ ಆಗ್ಲಿಲ್ಲ ಅಂದ್ರೆ ಮಹಾನಾಯಕ ಅಂತೇಳಿ ಟಿವಿ ಒಳಗೆ ಧಾರಾವಾಹಿ ಒಂದು ಬರ್ತದ್ರಿ, ಅದನ್ನ ನೋಡ್ರಿ ನಿಮ್ಗೆ ಗೊತ್ತಾಕೈತೆ ಅವ್ರು ಪಟ್ಟಂತ ಕಷ್ಟಗಳಂತ. ಅವ್ರು ಅವತ್ತಿನ ದಿವ್ಸ ಕಷ್ಟಪಟ್ರು ಅಂತೇಳಿ ಇವತ್ತಿನ ದಿವ್ಸ ಸರ್ಕೆಟ್ ಹೌಸ್ನ ಬಂದ್ ನಿಂತು ನಾನು ಭಾಷಣ ಮಾಡ್ತೀನಿ, ನೀವೆಲ್ಲ ನೋಡ್ರಿ. ಇರ್ಲಿಲ್ಲ ಅಂದ್ರ ಯಾವತ್ತೂ ಆ ನಾವು ಅಲ್ಲೇ ಅಕ್ಕ ಹೇಳಿದ್ರಿ ಮುಂದೆ ಗಡಿಗೆ ಇನ್ನು ಬರಲ್ಲ ಹಂಗ ಪರಿಸ್ಥಿತಿ ಇದ್ದು ನಮ್ದು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಟ್ಟಂತ ಕಷ್ಟಗಳಿಗೆ ನಾವು ಅವ್ರಿಗೆ ಏನಾದ್ರೂ ಮಾಡಿ ತೋರಿಸ್ಬೇಕಪ್ಪ ಅಂತಂದ್ರೆ ನಾವು ಸಂಘಟಿತರಾಗ್ಬೇಕು. ಎಲ್ಲರೂ ನಾವೆಲ್ಲರೂ ಸಂಘಟಿತರಾಗಬೇಕು, ನಾವೆಲ್ಲರೂ ಹೊರಗೆ ಬರ್ಬೇಕು, ನಾವೆಲ್ಲರೂ ಮಾತಾಡ್ಬೇಕು. ಅಂಬೇಡ್ಕರ್ ಅವ್ರ ಸ್ಟ್ಯಾಚು ನೋಡ್ರಿ, ಎಲ್ಲೇ ನೋಡ್ರಿ ನೀವು ಹಿಂಗ್ ಬಟ್ ಇರ್ತದ್ರಿ. ಆ ಬಟ್ ಇರೋ ಉದ್ದೇಶ ಏನಪ್ಪಾ ಅಂತಂದ್ರ ನಿನಗೆ ಅನ್ಯಾಯ ಆದಾಗ ನೀ ನ್ಯಾಯಾಲಯಕ್ಕೆ ಹೋಗು, ನಿನಗೆ ಅನ್ಯಾಯ ಆದಾಗ ನೀ ನ್ಯಾಯಾಲಯಕ್ಕೆ ಹೋಗು, ನಿನಗೆ ನ್ಯಾಯ ಸಿಗ್ತದ. ಆ ಸಂವಿಧಾನದೊಳಗ ಆ ಸಂವಿಧಾನದೊಳಗ ಅವ್ರು ಬರ್ದಂಥದ್ದು ದೊಡ್ಡ ಇದ್ರ ಎಲ್ಲ ಎಲ್ಲ ಸ್ಟ್ಯಾಚು ಹೋದವ್ರು ನಿಂತದ್ದು ಬಹಳ ಕಡಿಮೆ ಇದಾವ. ಬಾಜುಕ್ ಒಂದು ಸಂವಿಧಾನ, ಒಂದು ಸ್ಟ್ಯಾಚು ಕಡೆ ಒಂದು ಕೈ, ಒಂದು ಬಳ ಮಾಡಿ ತೋರಿಸಿರ್ತಾರೆ. ಅದಕ್ಕೆ ನಾನೇನು ಹೆಚ್ಚಿಗೆ ಹೇಳಕ್ ಹೋಗುದಿಲ್ಲ. ತಾಯಂದ್ರೆ ನಿಮ್ಗ ಮಂಜುಳಕ್ಕ ಅದಾರ, ಮತ್ತೊಂದ್ ಸಾರಿ ನಿಮಗ ಎಲ್ಲ ಅವ್ರು ಹೇಳ್ತಾರ, ನೀವು ಎಲ್ಲಿ ತನ ಹೊರಗಡೆ ಬರಂಗಿಲ್ಲ ಅಲ್ಲಿ ತನ ಊರು ಸುಧಾರಣೆ, ಮನಿ ಸುಧಾರಣೆ ಆಗಂಗಿಲ್ಲ. ಮನಿ ಎಲ್ಲಿ ತನ ಸುಧಾರಣೆ ಆಗಂಗಿಲ್ಲ.